Good morning, welcome to my channel. ನೋಡಿ, ಅಲ್ಲಿ ಗಂಟ ಹೋಗ್ಬೇಕು ಬೆಟ್ಟಕ್ಕೆ ನಾವು. ರೋಡು ಯಾರೊಬ್ರು ಇಲ್ಲ, ನನ್ನ ಪಾರ್ಟ್ನರು ನಾನೇ, ಹಿಂದೆ ಮುಂದೆ ಗಾಡಿ ಎಲ್ಲೂ ಯಾರೂ ಇಲ್ಲ. ಅಲ್ಲಿ ನೋಡಿ ಕ್ಯಾಂಪ್ ಹಾಕಿದ್ದಾರೆ, ಆದರೆ ಗಾಡಿ ರೋಡಲ್ಲಿ ಮಾತ್ರ ಒಂದು ಗಾಡಿ ಇಲ್ಲ ನೋಡಿ, ನಮ್ಮನ್ನು ಬಿಟ್ಟರೆ. ಸುತ್ತು ಬೆಟ್ಟ ಗುಟ್ಟಗಳೇ. Super enjoyment in the life is first time. ಇದೆಲ್ಲ ಗ್ರಾಫಿಕಲ್ ಫಿಲಮಲ್ಲಿ ಗ್ರಾಫಿಕ್ ಮಾಡ್ತಾರಲ್ಲ ಹಂಗಿದೆ ನೋಡೋಕ್ಕೆ. ರಿಯಲ್ ಲೈಫಲ್ಲಿ ನೋಡೋದೇ ಒಂದು ಮಜಾ ಇದೆ. ಬೆಳಗ್ಗೆನೇ ಬಿಸಿಲಿದ್ರೂ ಚಳಿ ಆಗ್ತಾ ಇದೆಯಪ್ಪ. ವಾವ್, ಇಲ್ಲೂ ಪಾರಿವಾಳಗಳಿದೆಯಪ್ಪ. ಓ ಹೋ ಹೋ ಹೋ, ಯಾಕೋ ರೋಡು ರೋಡು ಅಲ್ಲಲ್ಲಿ ಸ್ವಲ್ಪ ಖರಾಬಿದೆ, ನೋಡ್ಕೊಂಡು ಹೋಗ್ಬೇಕು. ಸ್ಲಿಪ್ ಆದರೆ ಕೆಳಗಡೆ ಬಿದ್ದರೆ ಕೈಯ ಕಾಲ ಮುರಿದೋಗುತ್ತೆ. ಯಾಕೋ ನಮ್ಮನ್ನು ಸ್ಲೋ ಆಗ್ತಾನೆ, ಬೇಗ ಹೋಗ್ತಾನೆ. ನಮ್ಮ ಪಾರ್ಟ್ನರ್ ಏನಂತಾನೆ ಗೊತ್ತಿಲ್ಲ. ನಾವು ಹೋಗೋಣ ಮುಂದಕ್ಕೆ. ಆವಾಗ ಬರ್ತಾನೆ ನೋಡಿ ಹಿಂದೆ ಡೆಲ್ಲಿ ಫ್ರೆಂಡ್. ನಾನು ಮುಂದೆ ಹೋಗಂತ ಬಿಟ್ಟಿದ್ದಾನೆ. ನಾವೆಲ್ಲದರಲ್ಲೂ ಮುಂದೆ ಹೋಗ್ತೀವಪ್ಪ, ನಮಗೇನು ಭಯನ. ನಾವು ಕನ್ನಡದವರು, ಕರ್ನಾಟಕದವ್ರು, ಯಾವ ಊರಲ್ಲಿ ಹೋದ್ ಸುತ್ತಬೇಕು ಸುತ್ತಾ ಇರೋದಷ್ಟೇ. ಇವಾಗ ನೋಡು, ಹಿಂದೆ ಮುಂದೆ ಯಾರೂ ಇಲ್ಲ. ಹ್ಞೂ, ಆದರೆ ಸಖತ್ ಟ್ರೆಕ್ಕಿಂಗ್ ಇದೆ ಆದರೆ ಜೀವನದಲ್ಲಿ. ಓಹೋ ಮೈ ಗಾಡ್, ಸಖತ್ತಾಗಿದೆಪ್ಪ ಇದು. ನಮ್ಮ ಜೀವನದಲ್ಲಿ ನೋಡ್ಬೇಕಾಗಿರೋ ಪ್ಲೇಸಸ್ ಎಲ್ಲ. ಏನು ನಾನು ಬರ್ತೀನೋ ಇಲ್ಲೋ, ಇರೋದೆಲ್ಲ ನೋಡ್ಬಿಡದೆ. ಯಾರು ಯಾರು ಹ್ಞೂ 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 ಹ್ಞೂ.
ಫ್ಲೇವರ್ ಹಾಕಿದ್ದಾರೆ, ಇನ್ನು ಇದಕ್ಕೆ ತಾರ ಹಾಕಿಲ್ಲ. ನನ್ನ ಹಣೆ ಬರೋಕ್ಕೆ ನನ್ನ ಕ್ಯಾರೆ ಬೇರೆ ಕಟ್ಟಾಗ್ಬಿಟ್ಟಿದೆ, ಇಲ್ಲ ಅಂದಿದ್ರೆ ವಾಡ್ಕೊಂಡು ಹೋಗ್ಬಿಡ್ತಾ ಇದೆ. ಇನ್ನೂ ಆಫ್ ರೋಡಿಂಗ್ ಇದೆ, ಎಲ್ಲ ಇದೆ. ಇನ್ನೂ ರೋಡಲ್ಲಿ ಮುಂದೆ ಬೇಜಾರು. ಇವಾಗೇನೇನೆಲ್ಲ ಆಫ್ ರೋಡ್ ಆಗಿದೆ, ತಿರ್ಗಾ ಆಫ್ ರೋಡಿಂಗ್ ಇದೆ. ಈ ರೋಡೇ ಇರೋದು ಹಂಗೆ ಅಂತೆ. ಓಕೆ, ಹೋಗೋದಂತ ಬಂದು ಬಂದಿತ್ತು ಅಂತ ಆಯಿತು. ಹೆಂಗೆ ಹೋದ್ರೆ ಏನಂತೆ. ತ ನ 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 ಎಂಜಾಯ್ ಮಾಡಬೇಕು ಅಂತ ಬಂದಮೇಲೆ ಎಂಜಾಯ್ ಮಾಡಬೇಕಷ್ಟೇ. ಆದರೆ ಒಂದು ಫ್ರೆಂಡ್ ಇಲ್ಲಿ ಹೋಮ್ ಸ್ಟೇ ಅಂತ ತೊಗೊಂಡ್ವಿ, ಪರವಾಗಿಲ್ಲ. ಏಯ್ಟ್ ಹಂಡ್ರೆಡ್ ಆದ್ರೂ ಊಟ ಗೀಟ ಎಲ್ಲ ಅನ್ಲಿಮಿಟೆಡು. ನೈಟು ಟೀ ಕೊಟ್ಟರು, ಬೆಳಗ್ಗೆನೇ ಟೀ ಬಿಸ್ಕೆಟ್ ಚೆನ್ನಾಗಿ ನೋಡಿಕೊಂಡ್ರು. ಏಯ್ಟ್ ಹಂಡ್ರೆಡ್ಗೆ ಹೋಮ್ ಸ್ಟೇ ಕೊಟ್ಟು ಈ ಈ ಜಾಗದಲ್ಲಿ ಅದು ವಸ ವಸತಿ ಚೆನ್ನಾಗಿದೆ. ಫಸ್ಟ್ ಕ್ಲಾಸಾಗಿ ನೋಡಿಕೊಂಡ್ರು ನಮ್ಮನ್ನಂತೂ ಸುಳ್ಳು ಹೇಳ್ಕೊಡ್ದು. ಇಬ್ರಿಗೂ ಇಬ್ರಿಗೂ ಸೇರಿಸಿ ತೌಸಂಡ್ ಫೋರ್ ಹಂಡ್ರೆಡ್ ಹತ್ತತ್ರ ತೊಗೊಂಡ್ರು. ಏಯ್ಟ್ ಹಂಡ್ರೆಡ್ ಹೇಳಿ, ಆದರೆ ಗು ಪರವಾಗಿಲ್ಲ. ಯಾಕಂದರೆ ಹೋಮ್ ಸ್ಟೇಯಲ್ಲಿ ಅಷ್ಟು ಚೆನ್ನಾಗಿ ಫ್ಯಾಮಿಲಿನೂ ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಅಲ್ಲಿ ವೀಡಿಯೋ ಎತ್ತಕ್ಕಾಗಿಲ್ಲ, ಯಾಕಂದರೆ ದಿನ ಫುಲ್ ಅವ್ರ ಊರಲ್ಲಿ ಕರೆಂಟೇ ಇಲ್ಲ, ನೈಟ್ ಫುಲ್ಲು ಮಳೆ ತೂರ್ತಾ ಇರೋದ್ರಿಂದ. ಇವಾಗ ನೋಡಿ ಬಿಸಿಲು ಹೊಡಿತಾ ಇದೆ, ಇವಾಗೂ ಕರೆಂಟ್ ಇಲ್ಲ ನಾವು ಬರ್ತಾ. ಅದು ಹೆಂಗಿದಾರಪ್ಪ ಪಾಪ ಜನ, ಅದು ಬದುಕ್ತಾರೆ ನೋಡಿ. ಅದೊಂದು ಚೆನ್ನಾಗಿ ಬಂದವ್ರಿಗೂ ನೋಡ್ತಾರೆ. ಹ್ಞೂ ಸ್ವಲ್ಪ ಜನ ಇದ್ದಾರೆ ಕಿತ್ತಾಡ್ಕೊಂಡು ಸಾಯೋದಲ್ಲೇ ಜೀವನ ಕಲಿತಾ ಇರ್ತಾರೆ. ಯಾವಾಗಪ್ಪ ಕಿತ್ತಾಡಕ್ಕೆ ಯಾರನ್ನ ಸಿಕ್ಕಿದ್ರಪ್ಪ ಅಂತಾರೆ. ಜೀವನ ಎಂಜಾಯ್ ಮಾಡಬೇಕು, ಇರೋ ಲೈಫಲ್ಲಿ ಆರಾಮಾಗಿ ಇರೋದು ಕಲಿಬೇಕು. ನೋಡಿ ಇವಾಗ ನಂದು ಹೂ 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 ಅಂತ ಓಡಾಡ್ತಾ ಇದ್ದೀವಿ. ಕ್ಯಾರರ್ ಕಿತ್ತೋಗಿದ್ರು ಇಷ್ಟು ಧೈರ್ಯ ಹೋಗ್ತಾ ಇದ್ದೀನಿ. ಟೈಟ್ ಮಾಡಿಕೊಂಡು ಹಗ್ಗ ಹಾಕಿ ಗಿಗ್ಗ ಹಾಕಿ ನೋಡೋಣ. ಆಫ್ ರೋಡಿಂಗ್ ಬರಬೇಕಾಗಿರೋರು ಈ ರೂಟ್ ಈ ರೂಟ್ ಚಾಯ್ಸ್ ಮಾಡ್ಕೊಳ್ಳಿ. ನಾನು ಈ ರೂಟ್ ಏನು ಯಾವ ರೂಟ್ ಬರಬೇಕು ಅಂತ ನಾನು ನಿಮಗೆ ಇದರಲ್ಲಿ ಹಾಕ್ತೀನಿ. ಓಕೆ, ನಮ್ಮವನು ಯಾಕೋ ಸ್ಲೋ ಹೋಗ್ತಾ ಇದ್ದಾನೆ. ಬಾರಪ್ಪ ಮುಂದೆ, ಯಾಕಪ್ಪ.